ಹುಲಿ ದಾಳಿಗೆ 50,000 ಬೆಲೆ ಬಾಳುವ ಹಸು ಬಲಿಯಾಗಿರುವ ಘಟನೆ HD ಕೋಟೆ ತಾಲೂಕಿನ ಮೊತ್ತ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಬಸವಣ್ಣರವರಿಗೆ ಸೇರಿದ ಹಸು ಇದಾಗಿದ್ದು, ಮಂಗಳವಾರ ಜಮೀನಿನಲ್ಲಿ ಹಸುವನ್ನು ಮೇಯಿಸುತ್ತಿದ್ದ ಸಮಯದಲ್ಲಿ ಹಸುವಿನ ಮೇಲೆ ಹುಲಿ ಏಕಾಏಕಿ ದಾಳಿ ನಡೆಸಿದೆ.
ಇಲ್ಲಿ ಕಟ್ಟೆಮನಹಳ್ಳಿ, ಆಲ್ತನಹಳ್ಳಿ, ಕೊಲ್ಲೆಗೋಡನಹಳ್ಳಿ, ಕೃಷ್ಣಾಪುರ ಈ ಸರೌಂಡಿಂಗಲ್ಲಿ ಹುಲಿ ಸಂಚಾರ ಮಾಡ್ತಿದ್ದು ಜನಗಳು ಭಾರಿ ಭಯಭೀತರಾಗಿದ್ದಾರೆ.
ಹುಲಿ ಏಕಾಏಕಿ ದಾಳಿ ನಡೆಸಿ ಕತ್ತಿನ ಭಾಗವನ್ನು ಕಚ್ಚಿ ಎಳೆದುಕೊಂಡು ಹೋಗುತ್ತಿದ್ದನ್ನು ಗಮನಿಸಿದ ರೈತ ಕಿರುಚಾಡಿದಾಗ ಹುಲಿ ಹಸುವನ್ನು ಬಿಟ್ಟು ಪೊದೆಯೊಳಗೆ ಸೇರಿಕೊಂಡಿದ್ದು, ಅಷ್ಟರಲ್ಲಾಗಲೇ ಹಸು ಮೃತಪಟ್ಟಿದೆ.
ಮಧ್ಯಾಹ್ನ ಒಂದು 2 ಗಂಟೆಗೆ ಅಪ್ಪಾಜಪ್ಪನವರು ಬಸವರಾಜಪ್ಪ ಎಂಬುವರ ಜಮೀನಿನಲ್ಲಿ ಹುಲಿ ದಾಳಿ ಮಾಡಿ ಸತ್ತೋಗಿದೆ. ಆದ್ದರಿಂದ ಇದಕ್ಕೆ ನನ್ನ ಹೆಸರು ಮಲ್ಲಿಕಾರ್ಜುನ ಸ್ವಾಮಿ ಅಂದ್ಬಿಟ್ಟು ಮೊತ್ತ ಗ್ರಾಮದಿಂದ ಮಾತಾಡ್ತಾ ಇರೋದು. ಇಲ್ಲಿ ಕಟ್ಟೆಮನಹಳ್ಳಿ, ಆಲ್ತನುಂಡಿ, ಕೊಲ್ಲೆಗೋಡನಹಳ್ಳಿ, ಕೃಷ್ಣಾಪುರ ಈ ಸರೌಂಡಿಂಗಲ್ಲಿ ಹುಲಿ ಸಂಚಾರ ಮಾಡ್ತಿದ್ದು ಜನಗಳು ಭಾರಿ ಭಯಭೀತರಾಗಿದ್ದಾರೆ. ಇವತ್ತು ಮಧ್ಯಾಹ್ನ ಒಂದು 2 ಗಂಟೆಗೆ ಅಪ್ಪಾಜಪ್ಪನವರು ಬಸವರಾಜಪ್ಪ ಎಂಬುವರ ಜಮೀನಿನಲ್ಲಿ ಹುಲಿ ದಾಳಿ ಮಾಡಿ ಅವರ ಹಸು ಸತ್ತೋಗಿದೆ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟ ಅರಣ್ಯಾಧಿಕಾರಿಗಳು ಈ ಕಡೆ ಹೆಚ್ಚಿನ ರೀತಿ ಗಮನ ಹರಿಸಿ ಹುಲಿಯ ಸೆರೆ ಹಿಡಿ.